ಜೆ ಕಂಪನಿ ಸೋಲಿಸಬೇಕಾದ್ರೆ DCC ಬ್ಯಾಂಕ್ದಲ್ಲಿ ತಂತ್ರಗಾರಿಕೆ ಬೇಕು. ಮತ್ತು ಅವ್ರೇನು ದುಡ್ಡು ಹಂಚಾತಾರ, ದುಡ್ಡನ್ನು ಹಂಚಬೇಕು. ಮತ್ತೊಂದು 15 ಜನರ ಒಂದು ಟೀಮ್ ಮಾಡ್ಬೇಕು ನೀವು. ಅದರಲ್ಲಿ ಮಾಂತೇಶ ಕೌಜಲ್ಗಿ ಇರಬೇಕು, ಪ್ರಕಾಶ ಹುಕ್ಕೇರಿ ಅನ್ಕ ಬರೋದನ್ನೇ ಇಲ್ಲ, ಅವ್ರನ್ನ ಬಿಟ್ಟು ಬಿಡ್ಬೇಕು. ನಂತರ ವಿಠಲ್ ಹಲಿಯಕರ್ ಇದಾರ, ಅವ್ರನ್ನ ತೆಗೆದುಕೊಡ್ರಿ. ಎ ಬಿ ಪಾಟೀಲ್ ಅನ್ಕ ಇದ್ದ ಇದಾರ, ಲಕ್ಷ್ಮಣ್ ಸವದಿ ಇದಾರ, ರಾಜು ಕಾಗೆ ಇದಾರ, ಅಶೋಕ್ ಪಟ್ಟಣ್ ಇದಾರ, ಮಲ್ಲಣ್ಣ ಯಾದವಾಡ್ ಇದಾರ. ಎಷ್ಟು ಜನ? 15 ಜನ ಒಂದು ಸಲಹಾ ಟೀಮ್ ಮಾಡ್ರಿ. ಮತ್ತು ಭಾಷಣ ಮಾತ್ರ ಬಹಿರಂಗ ಆಗ್ಬೇಕು. ಹೆಂಗೆ ಹುಕ್ಕೇರಿ ಕರೆಂಟ್ ಕೊಟ್ರಲ್ಲ, ಹಿಂಗೆ DCC current ಕೊಡ್ಬೇಕೀಗ. ಅಂದಾಗನ ಕರೆಕ್ಟ್ ಆಗೋದು. ಮತ್ತು ಎಷ್ಟು ಜನರನ್ನ ಇವರು ಜೆ ಕಂಪ್ನಿಯವ್ರು ತುಳಿದಾರ ಲಿಸ್ಟ್ ಕೊಡಬೇಕು. ವೀರ್ ಕುಮಾರ್ ಹೆಂಗೆ ತುಳಿದ್ರು, ವಿ ಎಲ್ ಪಾಟೀಲ್ ಮಕ್ಕಳನ್ನ ಹೆಂಗ ಸರಿಸಿರು, ನಂತರ ಎ ಬಿ ಪಾಟೀಲ್ ತಂತ್ರಗಾರಿಕೆ ಮಾಡಿ ಅವ್ರನ್ನ ಹೆಂಗ ಮೂಲೆ ಗುಂಪು ಮಾಡಿರು, ಎಸ್ ಸಿ ಮಾಳಿಗೆ ಅವ್ರನ್ನ ಯಾವ ರೀತಿ ಸೋಲಿಸಿರು, ಗಡ್ದೇವ್ರ ಮಟ್ಟ ನಿಲ್ಲಿಸಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಹೆಂಗೆ ಸೋಲಿಸಿರು. ಲಕ್ಷ್ಮೀ ಹೆಬ್ಬಾಳ್ಕರ್ಕ ಬರೋದಿಲ್ಲ, ಆದ್ರೆ ಹೇಳ್ಬೇಕು, ಭಾಷಣದಾಗ ಹೇಳ್ಬೇಕು. ಮತ್ತು ಸ್ಪಿನ್ನಿಂಗ್ ಮಿಲ್ಲ ಎಷ್ಟು 12,000 ವರ್ಕರ್ ಇದ್ದರು, ಈಗ 600ಕ್ಕೆ ಬಂದೈತೆ, ಅದನ್ನ ಹೇಳ್ಬೇಕು. ಅಂಬಿರಾವ್ ಏನೇನು ಮಾಡತ್ತಾನ ಅಂತ ಹೇಳ್ಬೇಕು. ಘಟಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಹೇಳ್ಬೇಕು. ಇವ್ರದ್ದು ಏನೈತಲ್ಲ ಎಲ್ಲ ರೆಡಿ ತೆಗೆದ್ಬೇಕು. ಕಂಪ್ಲೀಟ್ ರೆಡಿ 15 ದಿವಸ ಹೊರಗೆ ಬರ್ಬೇಕು. ನೀವು 13ನೇ ತಾರೀಕು ಒಳಗನೆ ಮಾಡ್ಬೇಕು. ಯಾಕಂದ್ರೆ ನಾಮಿನೇಷನ್ 12 ತಾರೀಕು, 13 ತಾರೀಕು ಪಟ್ಟಿ ಬಿಡುಗಡೆ ಆದ ನಂತರ ಮಾಡ್ತೇವಂತಿಲ್ಲ. ಮತ್ತೆ ಎಲ್ಲ ಕನ್ನಡ ಮತ್ತು BJP ನಾಯಕರನ್ನ ಸ್ವಲ್ಪ ಅನ್ನ ಸಾಬ್ ಜೊಲ್ಲೆ ಬಿಡಬೇಕು. ನೋಡ್ರಪ್ಪ, ನೀವು ಎಲ್ಲ ಕಂಪ್ನಿಗೆ ನೀವು ಸಪೋರ್ಟ್ ಕೊಡ್ಬೇಕು, ಇಲ್ಲ ನಿನಗೆ MP ticket ಕೊಡಂಗಿಲ್ಲ ಅಂತ ಹೇಳಿಸ್ಬೇಕು, BSY ಇಂದ ಹೇಳಿಸ್ಬೇಕು. ಮತ್ತು ಕುಮಾರಸ್ವಾಮಿಯಿಂದ JDS ಏನು ಮುಖಂಡರದಾರ, ಅವರು ರೈತ ಮುಖಂಡರು, ಅವ್ರನ್ನೆಲ್ಲ ಎಲ್ಲ ಕಂಪ್ನಿಗೆ ಸಹಾಯ ಮಾಡಂತ ಹೇಳಿಸ್ಬೇಕು. ಹೇಳ್ತಾರ ಅವರು, DK Shivakumar ಸಹಾಯ ಪಡಿಬೇಕು ನೀವು. ಮತ್ತು ಪ್ರಭಾಕರ್ ಕೋರೆ ಅವ್ರನ್ನ ವಿಶ್ವಾಸ ತೆಗೆದುಕೊಳ್ಬೇಕು, ಮತ್ತೆ ಕವಟಗಿಮಠ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅವ್ರಿಗೆ ಹೇಳ್ಬೇಕು, ನೀವು ಇಂಟರ್ನಲ್ ನಮ್ಗೆ ಸಹಾಯ ಮಾಡ್ರಿ, ನಿಮ್ಮ ರಾಜಕೀಯ ನಂತರ ನೋಡೋಣ ಅಂತೇಳಿ. ಪ್ರಭಾಕರ್ ಕೋರೆ ಅವ್ರು ಯಾರಿಗೆ ಅಂಜೋದನ್ನಿಲ್ಲ, ಅವರೇ ನೇರ ಮಾತುಗಾರರು, ನಿಮ್ಮದು ನೀವು ಮಾಡ್ಕೊ ಅನ್ಬೋದು, ಅಥವಾ ನಮ್ಮ ಸಲಹೆ ಸೂಚನೆ ಕೇಳಂತೆ ಒಂದು ಐದಾರು ಸಲಹೆ ಸೂಚನೆ ಕೊಡ್ಬೋದಲ್ಲ. ಇಲ್ಲ ಜೆ ಕಂಪ್ನಿಗೆ ಹೋಗಬಾರ್ದು, ನಾವು ಎಲ್ಲರೂ ಒಂದಾಗೋಣ ಅಂತೇಳಿ ಒಂದಾಗಬೇಕು. ಮತ್ತು ವಿಠಲ್ ಹಲೇಕರ್ ನೋಡ್ಕೊಂಡು ಮರಾಠಿ ಏನು ಹೋಟೆಲ್ಸ್ ಇದಾರ ಅವ್ರನ್ನ ಈ ಕಡೆ ತೆಗೆದುಕೊಳ್ಬೇಕು. ಅಲ್ಲಿ ಬಾಬಾ ಸಾಹೇಬ್ಗೆ ಹೇಳ್ಬೇಕು, ಸತೀಶ್ ಜಾರಕಿಹೊಳಿ ಬೆನ್ನ ಹತ್ತಬೇಡ, ನೀನು ಉದ್ಧಾರ ಆಗೋದಿಲ್ಲ ಅಂತ. ಉತ್ತಮ್ ಪಾಟೀಲ್ ಅದನ್ನ ಹೇಳ್ಬೇಕು, ಜೆ ಕಂಪ್ನಿಯಿಂದ ದೂರ ಇದ್ದ ದೂರ ಅಂತಾನೆ ಹೇಳ್ಬೇಕು. ಎಲ್ಲ ಭಾಷಣದಾಗ ಇದು ಬಂದು ಹೋಗ್ಬೇಕು.
ಅವ್ರು ಎಷ್ಟು ಸಂಘ ಸಂಸ್ಥೆಗಳನ್ನು ಹಾಳು ಮಾಡಿದಾರ, ಮತ್ತು ಯಾರನ್ನು ಬೆಳೆಗೊಡ್ಲಿಲ್ಲ ಅವರೆಲ್ಲ ಲಿಸ್ಟ್ ತೆಗೆದುಕೊಳ್ಬೇಕು. ಗೋಕಾಕದಲ್ಲಿ ಅಶೋಕ್ ಪೂಜಾನ ಬೆಳೆಗೊಡ್ಲಿಲ್ಲ, ಹಿಂಗೆಲ್ಲ ಲಿಸ್ಟ್ ದೊಡ್ಡ ಲಿಸ್ಟ್ ಐತೆ. ಮಲ್ಲಣ್ಣ ಯಾದವಾಡನ ತಂದೆಯವ್ರನ್ನ ಹೆಂಗೆ ಅವ್ರು ಸೋಲಿಸಿದ್ರು, ಅಶೋಕ್ ಪಟ್ಟಣ ಸಹಿತ ಇಲ್ಲಿ ತೆಗೆದುಕೊಳ್ಬೇಕು. ಜಗದೀಶ್ ಶೆಟ್ಟರ್ ನೀವೇನು ಮಾಡತ್ತೀರಿ MP ಆಗಿ? ಜಗದೀಶ್ ಶೆಟ್ಟರ್ ಪಾತ್ರ ಬಹಳ ಮಹತ್ವ ಇದೆ. ನೀವು MP, ನೀವು ಅದು ಬೆಳಗಾವದಲ್ಲಿ DCC bank ಇದೆ, ಮತ್ತು ಮುಖ್ಯಮಂತ್ರಿ ನೀವು, ನಿಮಗೆಲ್ಲ ತಂತ್ರಗಾರಿಕೆ ಗೊತ್ತಿದೆ. ಏನು BJP ನಾಯಕರು ಏನಿದಾರಲ್ಲ, GA company ಗುಡಿ ಗುರುತಿಸ್ಕೊಂಡವರು, ಅವ್ರನ್ನೆಲ್ಲ ಬೆಂಗಳೂರು ಕರೆಸೋ, ಒಟ್ಟೆ ಎಲ್ಲೋ ಕರೆಸಿ ಅವ್ರು ಹದ್ದು ಬಸ್ಸಲ್ಲಿ ಇಡುವಂಥ ಪ್ರಯತ್ನ ಮಾಡ್ಬೇಕು. RSS ಅವ್ರು ಕೂಡ ಇದಕ್ಕೆ ಭಾಗವಹಿಸಬೇಕು. ಲಕ್ಷ್ಮಣ ಸವದಿ ಸ್ವಲ್ಪ ಓಪನ್ ಅಪ್ ಆಗ್ಬೇಕು. ನಿಮ್ಗೇನು ಆಗೋದಿಲ್ಲ, ನನಗೆ ಉಪಮುಖ್ಯಮಂತ್ರಿ ಕೊಟ್ಟರೆ ನಾವು ಓಪನ್ ಆಗ್ತೇನೆ ಅಂತೇಳಿ ಕಾಂಗ್ರೆಸ್ ಅವ್ರು ಹೇಳಬಾರ್ದು. ಯಾಕಂದ್ರೆ ಹೋಗೈತಿ ಈಗ, ಉಪಮುಖ್ಯಮಂತ್ರಿ ಆಗಿದ್ದಾರೆ ಈಗ. ಆದ್ರೆ ಕಾಂಗ್ರೆಸ್ ಅವರು ಸ್ವಲ್ಪ ಮೋಸ ಮಾಡಿದ್ರಿ ಲಕ್ಷ್ಮಣ ಸವದಿ ಅವ್ರಿಗೆ. ಇವ್ರನ್ನ ಇಲ್ಲಿ ಕರೆಸಿ ಮಿನಿಸ್ಟರ್ ಮಾಡ್ಬೇಕಾಗಿತ್ತು. ಇವಿಬ್ಬರಲ್ಲಿ ಒಬ್ಬರನ್ನ ಯಾರನ್ನ ತೆಗಿಬೇಕಾಗಿತ್ತು, ಸತೀಶ್ ಜಾರಕಿಹೊಳಿ ಅಥವಾ ಲಕ್ಷ್ಮಣ ಭಾಗ ತೆಗೆದ ಅಲ್ಲಿ ಪ್ರಕಾಶ್ ಹುಕ್ಕೇರಿ ಹೇಳ್ಬೇಕು, ನೀನು ಮಿನಿಸ್ಟರ್ ಕೊಡ್ತೇವೆ ಇಲ್ಲಿ ಬಾ ಅಂತ ಹೇಳ್ಬೇಕು. ಮಿನಿಸ್ಟರ್ಶಿಪ್ ಖಾಲಿ ಮಾಡ್ಬೇಕು, ಸಿದ್ದರಾಮಯ್ಯ ಭೇಟಿ ಆಗ್ಬೇಕು. ನೀವು ತೆಗೆದುಕೊಂಡು DC bank ಇಷ್ಟು ವರ್ಷ ಚೆನ್ನಾಗಿ ನಡೆಸಿದೆವು, 6,800 ಕೋಟಿ ಬಂಡವಾಳ ಹೂಡಿದೇವೆ, ಈಗ ಹಾಳು ಮಾಡಕ್ ಬಂದೆ. ಮತ್ತು PKPS ಏನ ಹೂಟರ್ಸ್ ಅದಾರಲ್ಲ, ಡೆಲಿಗೇಷನ್ ಫಾರ್ಮ್ ಕೊಟ್ಟಿದಾರಲ್ಲ, ಅವರಿಗೆ ಸ್ಪಷ್ಟವಾಗಿ ತಿಳಿಸ್ಬೇಕು, ನೀವು ಸ್ವಾಭಿಮಾನಿಗಳು. ಹುಕ್ಕೇರಿ ಏನು ಕರೆಂಟ್ ಸ್ವಾಭಿಮಾನಿ ಕರೆಂಟ್ ಕೊಟ್ರಲ್ಲ, ಹಂಗೆ DCC bank ಸ್ವಾಭಿಮಾನಿ ಕರೆಂಟ್ ಕೊಡ್ಬೇಕು ಅವರಿಗೆ. ಅಂದಾಗ ಏನ್ ಸೇರ್ತಾರೆ, ಎಲ್ಲಾರು ನಮ್ಮವ್ರು ಎಲ್ಲಾರು ನಮ್ಮವ್ರು ಅಂತಾರೆ. ಎಲ್ಲಿ ಕ್ಷೇತ್ರಗಳನ್ನು ಬಿಟ್ಕೊಟ್ಟಿದಾರೆ ಅವರು? ಓಪನ್ ಕ್ಷೇತ್ರ ಅದು ಹುಕ್ಕೇರಿ, ಯಾವುದು ಗೋಕಾಕ, ಅದಿಲ್ಲಿ ಇಲ್ಲಿ ಬಿಟ್ಕೊಟ್ಟಿದಾರೆ ಅವರು. ಸಾಮಾನ್ಯ ಕ್ಷೇತ್ರ ಬಿಟ್ಕೊಡ್ಬೇಕಾಗಿತ್ತು. ಯಾರು ಕಡಾಡಿ ಅವರು, ಡಾಕ್ಟರ್ ಕಡಾರಿ ಅವ್ರು ಬಿಟ್ಕೊಡ್ಬೇಕಾಗಿತ್ತು, ಅಷ್ಟು ಪ್ರೇಮ ಇದ್ದಿದ್ದಾನಂದ್ರೆ. ಮತ್ತು ಅರಬಾವಿಗೆ ಅಲ್ಲಿ ಬಿಟ್ಕೊಡ್ಬೇಕಾಗಿತ್ತು ಕೌಜೋಲಿಗರಿಗೆ ಅಥವಾ ಅವ್ರ ಮಗನಿಗೆ. ಫ್ಯಾಕ್ಟ್ರಿ ಅವ್ರು ಬಂದ ನಂತರನ ಹಾಳಾಯ್ತದ ಘಟಪ್ರಭಾ, ಎಷ್ಟು ಕೋಟಿ ಹಾಳು ಮಾಡಿದಾರೆ ಅವರು. ಈ ನಾನಾ ಸಾಹೇಬ್ ಜೊಲ್ಲೆಗೆ ಹೇಳ್ಬೇಕು, ನೀ ಅವ್ರ ಬೆನ್ನ ಹತ್ತಿರ ನಿಂದು ಕತ್ತಿ ಮುಗಿತೈತಪ್ಪ, ನೀ ನಮ್ಮ ಕಡೆ ಇದ ಟೈಮ್ದಾಗ ಬಾ, ನಂತರ ನೀನು ಕರ್ಕೊಂಗಿಲ್ಲ ಅಂತ ಹೇಳ್ಬೇಕು. ಮತ್ತು BJP ನಾಯಕರನ್ನ ಪ್ರೆಷರ್ ತರ್ಬೇಕು. ಪ್ರಭಾಕರ್ ಕೋರೆ ಅವ್ರ ಮೇಲೆ BJP ನಾಯಕರು ಕೂಡ ಸ್ವಲ್ಪ ಹೇಳ್ಬೇಕು, ಕೋರೆಯವರ ನಿಮ್ಮ ಬ್ಯಾಂಕ್ ಅದ, ನಿಮ್ಮ ಕೈಯಾಗನ ಇರಲಿ, ನಿಮ್ಮ ನೇತೃತ್ವದಲ್ಲಿ ಒಂದು ಕಮಿಟಿ ತಯಾರು ಮಾಡ್ರಿ, ಹಳೇದು ಯಾರು ತುಳಿದಾರ ಅದನ್ನೆಲ್ಲ ಲಿಸ್ಟ್ ತಯಾರು ಮಾಡ್ರಿ. ಮತ್ತು ಕಾಕಾ ಪಾಟೀಲ್ರ ಅವರು ಅನುಯಾಯಿಗಳು ಸಾಕಷ್ಟು ಜನ ಅದಾರಲ್ಲ, ಅವ್ರನ್ನೂ ಅಲ್ಲಿ ಉಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಅಲ್ಲಿ ಉತ್ತಮ್ ಪಾಟೀಲ್ರ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರನ್ನೂ ಕೂಡ ಇಲ್ಲಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಅವರು ಕೂಡ ಪ್ರಬಲ ನಾಯಕರೀಗ. ಎರಡನೇ ಹಂತದ ನಾಯಕರು ಸಾಕಷ್ಟು ಜನ ಇದ್ದಾರೆ. ನಂತರ ವಿಕ್ರಮ ಇನಾಮದಾರ ಅವ್ರನ್ನ ಅಲ್ಲಿ ತೆಗೆದುಕೊಳ್ಬೇಕು, ಚೆನ್ನಮ್ಮ, ಇವ್ರನ್ನೆಲ್ಲ ಒಂದು ಕಮಿಟಿ ಮಾಡಿ ಹೆಂಗೆ ಮಾಡೋಣಪ್ಪ ಏನು ಮಾಡೋಣ ಸಲಹೆ ಸೂಚನೆ. ಮತ್ತು ಸ್ವಾಮಿಗಳದು ಶ್ರೀಗಳದ್ದು ಎಲ್ಲರದು ಇಂಟರ್ನಲ್ಲಿ ಅವ್ರು ಬಹಿರಂಗ ಪ್ರಚಾರ ಬರಂಗಿಲ್ಲ, ಇಂಟರ್ನಲ್ಲಿ ಏನು ಮಾಡ್ಬೇಕು ಸರ್, ಏನು ಮಾಡಿ ಗುರುಗಳೇ ಅಂತ ಕಾಲು ಬಿದ್ದು ಅವರಿಗೆ ಏನು ಕೊಡೋದು ಕೊಟ್ಟು ಏನು ಮಾಡ್ಬೇಕು. ಮತ್ತು ರೊಕ್ಕನ ಹಂಚ್ಬೇಕಿಲ್ಲಿ. ರೊಕ್ಕ ಹಂಚವ್ರು ಯಾರು, ಯಾರ್ಯಾರು MLA ಇದಾರ ಅವರು ನೀವು ಅನ್ಕ 3 ಮಂದಿ ಆರಿಸಿ ಬರ್ತಾರೆ. ಅವರು ರಾಜೀವ್ ಕಾಗೆ ಅವರು ಅಲ್ಲಿ ಏನು ಕೊಡೋ ಜರೂರತ್ತಿಲ್ಲ, ಲಕ್ಷ್ಮಣ ಸವದಿ ಅವ್ರು ಕೊಡೋದು ಏನು ಜರೂರತ್ತಿಲ್ಲ. ಇಲ್ಲಿ ಹುಕ್ಕೇರಿಗೆ ಅಲ್ಲಿ ಏನು ಕೊಡೋ ಜರೂರತ್ತಿಲ್ಲ. ಅವರು ಬಂದ್ರೂ ಎಂಟತ್ತ ತಿಂದು ಬರ್ತಾರೆ. ಅಲ್ಲಿ ಮಲ್ಲನ ಯಾದವಾಡ ಕೊಡ್ಬೇಕಾಗ್ತಿತ್ತಲ್ಲ ಅವರು, ಅಲ್ಲಿ ಹೆಚ್ಚು ಅನ್ಸಾರ. ಗೋಕಾಕ ಅಲ್ಲಿ ಒಂದು ಸೀಟ್ ತಯಾರು ಮಾಡಿ ಅಲ್ಲಿ ನಿಲ್ಸ್ಬೇಕು. ಅಲ್ಲಿ ಕಡಾಡಿ ಅವರಿಗೆ ಇದನ್ನು ಕೊಡ್ಬೇಕು. ನೋಡಪ್ಪ, MP ಇದ್ರೆ ಒಂದು 5-6 ವರ್ಷ ಖರ್ಚು ಮಾಡಿಕೊಂಡ್ರೆ ನಿಮ್ಮ ಮಗನನ್ನ ನಿಲ್ಸ್ರಿ. ಆದ್ರೆ ಒಬ್ಬೊಬ್ಬರಿಗೆ ಎಷ್ಟು ಕೊಡೋರು ನೀವು? 10 ಲಕ್ಷ ಕೊಡ್ಬೇಕು. ಅವ್ರು 11 ಕೊಡ್ತಾರೆ. ಮತ್ತೆ ಈಗ 5 ಅಲ್ಲ, 25ಕ್ಕೆ ಹೋಗೈತೆ ಅದು. ಅಟ್ ಕೊಡಾಕ ರೆಡಿ ಆಗ್ಬೇಕು. ಎಲ್ಲೆಲ್ಲಿ ಬರ್ತಾವ ಅಲ್ಲೆಲ್ಲಿ ಕೊಡೋದು. ನಂತರ DK Shivakumar ಹಿಡ್ಕೊಂಡು ಈಗನ ಅಪೆಕ್ಸ್ ಬ್ಯಾಂಕ್ದಿಂದ ಏನು ನಾಮ ನಿರ್ದೇಶನ ಅಂತ ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಈಗನ ಯಾರನ್ನಂತ ಈಗ ಮಾಡ್ಬೇಕ. ಪ್ರಭಾಕರ್ ಕೋರೆ ಅವ್ರ ಮಗನ್ ಮಾಡ್ರಿ, ಅಮಿತರನ್ನ ಅಲ್ಲಿ ಮಾಡ್ರಲ್ಲ, ಅವರು ಸರ್ಕಾರ ರಂಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಇವೆಲ್ಲ ತಂತ್ರಗಾರಿಕೆ. ಇವು ತಂತ್ರಗಾರಿಕೆ ನಿನ್ನ ನಾ ಹೇಳ್ತಾನೆ ಅಂತಂದಿದ್ದ ಹೇಳ್ತಾ ಇದ್ದಾನೆ. ನಂತರ ಕಾಮೆಂಟ್ ಮಾಡೋರು ಸ್ವಲ್ಪ ರೆಸ್ಪೆಕ್ಟಿಂದ ಕಾಮೆಂಟ್ ಮಾಡ್ರಿ. ಯಾಕಂದ್ರೆ ನಾವು ಯಾರ ಪರ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಆದ್ರೆ ಮೆಲಾಪಿ ಕುಸ್ತಿ ಒಳ ಹೊಂದಾಣಿಕೆ ಹೇಳಬೇಕು, ಜೆ ಕಂಪನಿನ ದೂರ ಇಡಬೇಕು. ಜೆ ಕಂಪನಿ ದೂರ ಬಿಡಬೇಕಾದ್ರೆ ಇವೆಲ್ಲ ಇವು ಅನುಸರಿಸ್ಬೇಕಲ್ಲ. ಮತ್ತು ಅಂಜಲಿ ಲಿಂಬಾಳ್ಕರ್ನಲ್ಲಿ ಮಾತಾಡ್ಸಿರಿ, ಅವ್ರನ್ನೂ ಕೇಳ್ಕೊಡ್ಬೇಕು. ಅವ್ರಿಗೆ ಹೇಳ್ಬೇಕು, ಮುಂದಿನ ಸಲ ನಾವು ಅಲ್ಲಿ ಬಂದು ಕ್ಯಾಂಪೇನ್ ಮಾಡ್ತೇವೆ ಖಾನಾಪುರದಲ್ಲಿ, ನಾವು ನಿಮ್ಮನ್ನ ಗೆಲ್ಲಿಸ್ಕೊಡಂತ ಪ್ರಯತ್ನ ಮಾಡ್ತೇವೆ. ಇಲ್ಲಿ ಯಮಕನಮರಡಿಯಲ್ಲಿ ಇಲ್ಲಿ ಹೋದ ಸಲ ಸ್ವಲ್ಪ ಅಂತರದಲ್ಲಿ ಬಿದ್ದಿದ್ರಲ್ಲ, ಅವ್ರನ್ನ ತೆಗೆದುಕೊಳ್ಬೇಕು. BJP ನಾಯಕ ಹುಂದ್ರಿ ಅವ್ರನ್ನ ತೆಗೆದುಕೊಳ್ಬೇಕು. ಇವೆಲ್ಲ ವಿಶ್ವಾಸಿಕ ಜನ ಇದು. ವಿಶ್ವಾಸಿಕ ಟೀಮನ್ನ ನೀವು ರಚನೆ ಮಾಡ್ಬೇಕು. ಮತ್ತು ಭಾಷಣ ಮಾಡುವಂಥ ಹೊತ್ತಿನಲ್ಲಿ 2-3 ಮಂದಿ ಭಾಷಣ, ಏನು ಅಭಯ್ ಪಟೇಲ್ ಅವ್ರ ಭಾಷಣ ಕೇಳಬೇಕು, ನಂತರ ಸಂಜಯ್ ಪಟೇಲ್ರು ಅವ್ರ ಕಡೆ ಪಾಯಿಂಟ್ ಕೊಡ್ಬೇಕು, ಮತ್ತು ಅವ್ರಿಗೊಂದು ಅಭಯ ಕೊಡ್ಬೇಕು. ಏನೋ ಬೆಳಗಾವಿ ಗ್ರಾಮಕ್ಕೆ ನಾನು ನಿಮಗೆ ಟಿಕೆಟ್ ಕೊಡ್ತೇವೆ, ಈ ಸಲ ಅಲ್ಲಿ ಹೋಗಿ ಪ್ರಯತ್ನ ಮಾಡಪ್ಪ, ಅವ್ರ ಕೈಯಾಗಿದ್ರು ನಮ್ಮ ಪ್ರಯತ್ನ ಮಾಡಂತ ಅವರು ಬರ್ತಾರೆ. ಅವರು ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗೆ ಬರ್ತಾರೆ, ಯಾರು ಹಂಗ ಬರಂಗಿಲ್ಲ. ಎ ಬಿ ಪಾಟೀಲ್ರು ಈ ರಮೇಶ್ ಕತ್ತಿಗೋಡೆ ಕೈ ಜೋಡಿಸಲಿಕ್ಕೆ ಏನಾದರೂ ಒಂದು ಸ್ವಾರ್ಥ ಇರಬೇಕಲ್ಲ, ಸ್ವಾಭಿಮಾನ ಅಂತ ಹೇಳ್ತಾರ, ಸ್ವಾರ್ಥ ಇರಲಿ ಅದು. ಈ ಸಲ ಎಲ್ಲಾನ ಸ್ವಾರ್ಥ, ಇಲ್ಲಿ ಸ್ವಾಭಿಮಾನ ನಡೆಯಂಗಿಲ್ಲ. ಭಾಷಣ ಮಾತ್ರ ಖಡಕ್ ಆಗ್ಬೇಕು. ಹೆಂಗೆ ಕರೆಂಟ್ ಶಾಕ್ ಕೊಟ್ರಲ್ಲ, ಆ ಶಾಕ್ ಕೊಟ್ರನ ಆಗ್ತೈತೆ ಅದು, ಇಲ್ಲ ಆಗಂಗಿಲ್ಲ. ಯಾಕಂದ್ರೆ ಈಗ ರಮೇಶ್ ಜಾರಕಿಹೊಳಿ ಹೊರಗೆ ಬಿದ್ದಾರ, ಅವರು ತಂತ್ರಗಾರಿಕೆಯಲ್ಲಿ ನಿಪುಣರು. ಒಂದು ಸರ್ಕಾರವನ್ನ ಬೀಳಿಸಿ ಇನ್ನೊಂದು ಸರ್ಕಾರವನ್ನು ತಂದವರು. 17 ಜನರನ್ನು ತಂದು ಹಿಡಿದಿಟ್ಟು ವೋಟಿಂಗ್ ಮಾಡಿಸಿ BSY ಮುಖ್ಯಮಂತ್ರಿ ಮಾಡ್ರು. ನಂತರ BSY ಅವ್ರಿಗೆ ಕೈ ಕೊಟ್ಟ ರಾಜೀನಾಮೆ ಕೊಡುವಂತ ಮಾಡಿಬಿಟ್ರು. ಹಂಗ ಜೆ ಕಂಪನಿಯವ್ರು ನಡು ಕೊಟ್ಟಬೇಕೇನ, DC bank ನಾವು ಕೈ ಹಾಕಿರ ಮುಂದೆ ನಮ್ಮ ರಾಜಕೀಯ ಭವಿಷ್ಯ ಎಲ್ಲ ಹಾಳಾಗ್ತೈತೆ ಅಂತ ಗೊತ್ತಾಗ್ಬೇಕು ಅವರಿಗೆ. ಯಮಕನಮರಡಿಯಲ್ಲಿ ಅಲ್ಲಿ ಕರೆಕ್ಟಾಗಿ ವ್ಯವಹಾರ ಮಾಡಿದ್ರೆ ಆಗ್ತೈತೆ ಅದು. ಹುಂದ್ರಿ ಅವ್ರನ್ನ ಮತ್ತು ಇನ್ನೊಬ್ರು ಸುತ್ತಿದಾರಲ್ಲ JDS ನಿಂದ, ಅವ್ರನ್ನ ತೆಗೆದುಕೊಂಡು ಒಂದೇ ಮಾಡ್ಬೇಕಲ್ಲಿ. ಎರಡೆರಡು ಏನು ಮಾಡತ್ತಲ್ಲ, ಒಂದೇ ಮಾಡ್ಬೇಕು. ಈಗ ಮಾಡ್ಬೇಕು. 12 ತಾರೀಕು ಒಳಗೆಲ್ಲ ನಿಮ್ದು ಫೈನಲ್ ಆಗ್ಬೇಕು. 13ಕ್ಕೆ ಇವ್ರನ್ನೆಲ್ಲರೂ ಇವ್ರಿಗೆ ಸಪೋರ್ಟ್ ಮಾಡ್ಬೇಕಂತ. ಮತ್ತು ರಾಜ್ಯ ನಾಯಕರು ಇದಾರೆ, ಮತ್ತು ಕಾಂಗ್ರೆಸ್ ನಾಯಕರು ಇದಾರಲ್ಲ ಕೆಲವು ಮಂದಿ, ಸತೀಶ್ ಜಾರಕಿಹೊಳಿ ಬೇಡದವರು, ಅವ್ರ ಉಪಯೋಗ ಎಲ್ಲಿ ತೊಗೊಂಡಿರಿ ನೀವು?
ಅದು ಜಗದೀಶ್ ಶೆಟ್ಟರ್ ಅವ್ರು ಇಂಥವ್ರು ಮಾಡ್ಬೇಕು. ಯಾಕಂದ್ರೆ ತಂತ್ರಗಾರಿಕೆಯಲ್ಲಿ ಮತ್ತು ನಿಪುಣರು ರಾಜಕೀಯ ಕ್ಷೇತ್ರದಲ್ಲಿ ಯಾರ್ಯಾರು ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿದ್ರ ಅವ್ರನ್ನ ತೆಗೆದುಕೊಂಡು, ಮತ್ತು ವಿ.ಎಲ್. ಪಾಟೀಲ್ ಮಕ್ಕಳು ಹುಲಿಗಳು, 4 ಹುಲಿ ತಯಾರಾಗಿದಾವ, 4 ಹುಲಿಗಳನ್ನ ಬಿಡ್ಬೇಕು. ಅವ್ರು ಏನಕ್ಕೂ ನಿಮಗೆ ಮುಂದಿನ ಸಲ ನಾನು ಬಾಲಚಂದ್ರ ಜಾರಕಿಹೊಳಿ ವಿರುದ್ಧ ಅಲ್ಲಿನ ಅರಬಾವಿಗೆ ನಿಲ್ಲಿಸ್ತೇವೆ, ನಾವು ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದಿಂದ ವಿವೇಕರಾವ್ ಪಾಟೀಲ್ ನಿಂತಿದ್ರು. ಅವ್ರ ನಂತರ ಮಿಲಾಪ್ ಕುಸ್ತಿ ಮಾಡಿ ಅವ್ರನ್ನ MLC ಮಾಡಿಸಿ ಏನೋ ಗದ್ದಲ ಮಾಡಿದ್ರು. ಮುಂದಿನ ಸಲ ಹೇಳ್ಬೇಕು ನಿಮಗೆ ಅಟ್ಲೀಸ್ಟ್ MLCನೇ ಮಾಡ್ತೇವೆ ಅಂತ ಹೇಳ್ಬೇಕು. ಮತ್ತು ಪಂಕಜ ಅವ್ರು ಇದಾರೆ, ಎಷ್ಟು ಜನ ಎರಡನೇ ಹಂತದ ನಾಯಕರು ಭಾಳ ಜನ ಇದಾರೆ. ಒಂದೊಂದು ತಾಲೂಕದ 8 ರಿಂದ 10 ಜನ ಇದಾರೆ. ಅವ್ರ ಸಲಹೆ ಸೂಚನೆ ತೆಗೆದುಕೊಳ್ಬೇಕು, ಭಾಷಣ ಆಗ್ಬೇಕು, ರೇಷನ್ ಕೊಡ್ಬೇಕು, ಸಲಹೆ ಸೂಚನೆ ತೆಗೆದುಕೊಳ್ಬೇಕು, ಈ ಸಲಹಾ ಮಂಡಳಿ ಮಾಡ್ಬೇಕು, ಸ್ವಾಮಿಗಳ ಮಾರ್ಗದರ್ಶನ ಮಾಡ್ಬೇಕು. ಜಗದೀಶ್ ಶೆಟ್ಟರ್ ಅವರು ಅಲ್ಲಿ ಹೆಡ್ ಆಗ್ಬೇಕು, ಅದ್ರ ಹೆಡ್ ಪ್ರಭಾಕರ್ ಕೋರೆ ಅವ್ರು ಆಗ್ಬೇಕು. ಮತ್ತು ಕವಟಗಿಮಠ ಅವರು ಅವ್ರಿಗೆ ಹೇಳ್ಬೇಕ, ನೋಡಪ್ಪ ಜನ ಅಣ್ಣಾಸಾಬ್ ಜೊಲ್ಲೆ ಒಂದ್ ವೇಳೆ ಬರಲಿಲ್ಲ ಅಂತಂದ್ರೆ ನಮ್ಮ ಗುಂಪಿಗೆ ನಿಮಗೆ ನಾವು ಸಹಾಯ ಮಾಡ್ತೇವೆ, ನಿಮಗೆ ನಾವು ಚಿಕ್ಕ ಕೊಡಿ MP ticket ತರ್ತೇವೆ BJPಯಿಂದ, ನಾವು ನಿಮಗೆ ಸಹಾಯ ಮಾಡ್ತೇವೆ ಅಂತೇಳಿ BJP ನಾಯಕರಿಂದ ಹೇಳ್ಸ್ಬೇಕು, ನೀವು ಹೇಳ್ಸ್ಬೇಕು. ಒಂದ್ ವೇಳೆ ಬಂದ್ರು ಅಂದ್ರೆ ಮತ್ತೆ ಮುಗೀತದು. ಹಿರಾ ಸಕ್ಕರೆ ಕಾರ್ಖಾನೆ ಹೂಡ್ಲಿ ಅವ್ರು 300 ಕೋಟಿ ಹೂಡ್ಲಿ, ಅಲ್ಲಿ 1100 ಕೋಟಿ ಹೂಡಿದ್ದಾರೆ. ಇಲ್ಲಿ ಅಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆಗೆ ಅವ್ರ ಕಡೆ ದುಡ್ಡು ಐತಿ, ಹಂಚ್ತಾರ ಅವರು. ಈಗ ತಾವು ಗೆಲ್ಲಬೇಕಂತ ಹಂಚಾತಾರ ಅವರು. ಅಲ್ಲಿ ಉತ್ತಮ್ ಪಾಟೀಲ್ ಅವ್ರ ನಡು ಜಗಳ ಹಚ್ಚಿಬಿಟ್ಟಿದ್ದಾರೆ, ಇವರೇ ಹಚ್ಚಿದಾರೆ. ಅಲ್ಪಸಂಖ್ಯಾತನ ತುಳಿದ್ರು, SC ST ಮತ್ತು ಶಂಭು ಕಲ್ವಳಿಕರ್ ಅವರು ಸಾಕಷ್ಟು ಪ್ರಯತ್ನವಾದಿಗಳು. ಕೇವಲ ಕೆಲವು ಸ್ವಲ್ಪ ಅಂತರದಿಂದ ಆ ಸೋತ್ರದು ರಾಯಬಾಗದಲ್ಲಿ. ಅವ್ರನ್ನ ತೆಗೆದುಕೊಳ್ಬೇಕು. ಎಷ್ಟು ಜನ ಇದ್ದಾರೆ, ಭಾಳ ಜನ ಇದ್ದಾರೆ. ಕುರ್ಚಿ ಶಾಸಕ ತಮ್ಮನವರು ಅವರು ನಿಮ್ಮ ಕಡೆನೂ ಬರ್ತಾರ. ಒಟ್ಟು ಜೆ ಕಂಪನಿ ತುಳಿಬೇಕಾದ್ರೆ ಎಲ್ಲ ರೆಡಿ ಇದಾರ ಕರೆ, ಬೆಕ್ಕಿ ಗಂಟೆ ಗಂಟೆ ಕಟ್ಟೋರು ಯಾರು, ಹಿಂಗಾಗೈತೆ. ನಾಳೆ ಮತ್ತೆ ಇಂಟ್ರೆಸ್ಟಿಂಗ್ ಸ್ಟೋರಿ. ನಮ್ಮ ಕಡೆ ಏನೈತಿ, ಏನೂ ಇಲ್ಲ, ಕುಲ್ಲಂ ಕುಲ್ಲ. ಹಾಯ್ದಿಲ್ಲಿನೂ ಕುಲ್ಲಂ ಕುಲ್ಲ ಇತ್ತು. 30 ವರ್ಷ ನಡೆಸಿದವ್ರು ಹಾಯ್ದಿಲ್ಲಿ ಪತ್ರಿಕೆ. ಅವಾಗೇನು ಒಬ್ಬೊಬ್ಬ ಆಫೀಸರ್ ಎರಡೆರಡು ಪೇಪರ್ ತಗೋತಿದ್ರು. ಯಾಕ್ರೆ ಅಂತಂದ್ರೆ ಕಸ್ಕೋತಾರ್ರಿ ಅಂತ. ನೀವು ಮನ್ಯಾಗ ಓದ್ಬೇಕಲ್ಲ, ಏನು ಓದ್ತಿದ್ರು ಅಂದ್ರೆ ನಂದು ಎಲ್ಲಿ ಬಂದೈತೆ ಅಂತ ಓದ್ತಿದ್ರು ಅವ್ರು. ಹಾಯ್ ಬೆಂಗಳೂರ್ಕಿಂತ ನಾವು ಹೆಚ್ಚು ಪತ್ರಿಕೆ ಸೇಲ್ ಮಾಡ್ತಿದ್ದೆ ನಾವು. ಅಂದ್ರೆ ಒಬ್ಬಂಟಿಗ ಇರೋದ್ರಿಂದ ಮತ್ತು ಒನ್ ಮ್ಯಾನ್ ಆರ್ಮಿ ನಾವು, AK-47 ನಾವು. ಒಬ್ರಂದ್ರೆ ಗನ್ ಯಾಕೆ ಇಟ್ಕೊಂಡಿಲ್ರಿ, ಇಷ್ಟೆಲ್ಲ ಧೈರ್ಯದಿಂದ ಮಾತಾಡ್ತಿರೋ, ನಾನಾ ಗನ್ ಇದ್ದಾನೆ ಮತ್ತೆ ಇಟ್ಕೊಂಡು ಯಾಕಂತ ಅಂತ ಹೇಳ್ಬಿಟ್ಟು ನಾನಾ ಗನ್ ಇದ್ದಾನೆ. 67 ವಯಸ್ಸಾದ್ರೆ ಏನಾಯ್ತು, ಮುದುಕ ಅಂತೀರಿ, ಮುದುಕ ಅನ್ಬೇಡ್ರಿ, ಬುಡ್ಡ ಅಂತೀರಿ, ಬುಡ್ಡ ಅನ್ಬೇಡ್ರಿ, ಮುತ್ತೆ ಅಂತೀರಿ, ಮುತ್ತೆ ಅನ್ಬೇಡ್ರಿ. ಯಾಕಂದ್ರೆ ರನ್ನಿಂಗ್ ಬರಲ್ಲ ಮಕ್ಕಳು ನೋಡೋಣ. 12 ಕಿಲೋಮೀಟ್ರ್ ಬೆಳಿಗ್ಗೆ, 12 ಕಿಲೋಮೀಟ್ರ್ ಸಂಜೆ ಹೊತ್ತ, ಮತ್ತು ಫುಡ್ಡ ರಿಚ್ ಫುಡ್ಡ ತಿಂದ್ರೆ ಬರಲ್ಲ, ಅದಕ್ಕೆ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಇನ್ನೂ ಒಂದು 100 ವರ್ಷ ಬದುಕವ್ರು. ಮತ್ತು ಇಂಥವ್ರನ್ನ ಏನ ಕಂಪ್ನಿ ಐತ್ಲ ಇವ್ರು ನಾವು ಮಾನ ಕೊಡೋರ್ನ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ನಮ್ದೇನ ಏಕ್ ಮಾರ್ ದೋ ತುಕಡ, ಒಂದು ನಿಮ್ದು ಹೇಳ್ತೇವೆ, ಒಂದು ಅವ್ರದ್ದು ಹೇಳ್ತೇವೆ. ಅವ್ರ ಜೆ ಕಂಪ್ನಿ ಹೆಂಗೆ ಗೆಲ್ತಾರ ಅನ್ನೋದು ನಾಳೆ ಹೇಳ್ತೇವೆ. ಭಾಳ ಸ್ವಾರಸ್ಯಕರ ಐತಿ ಅದು.
ನಾಳೆ ಗೆಲ್ತೇವೆ ನಾವು, ನಾಳೆ ಹೇಳ್ತೇವೆ ಅದನ್ನ. ಹೆಂಗೆ ನಾವು KL society ಹೇಳಿದ್ರಲ್ಲ, ಮಹಂತೇಶ್ ಕವಟಗಿಮಠ ಕೊಟ್ರೆ ಚಲೋ ಆಗ್ತೈತಿ, ಪ್ರಭಾಕರ್ ಕೋರ್ ಮಾರ್ಗದರ್ಶನ ಆಗಿರ್ರಿ, ಮತ್ತು ಜಾಯಿಂಟ್ ಸಹಿ ಇರಲಿ ಅಕೌಂಟ್ಗೆ ಬೇಕಾಯ್ತಂದ್ರೆ, ಭಾಳ ವಿಶ್ವಾಸ ಇಲ್ಲ ಅಂದ್ರೆ ನೀವು ಬಿಟ್ಟು ಕೊಟ್ರೆ ಮತ್ತೆ ನೀವು ಇನ್ನೂ 20 ವರ್ಷ ಬದುಕಬೇಕು. ಬದುಕಬೇಕಾದ್ರೆ ಟೆನ್ಷನ್ ಮುಕ್ತಿರ್ಬೇಕಲ್ಲ. ಈಗ ಮತ್ತೆ ತೆಗೆದುಕೊಂಡ್ರೆ ಮತ್ತೆ 200 ಸ್ಕೂಲ್ ಮಾಡ್ಬೇಕಾಯ್ತು, ಮತ್ತೆ ಟೆನ್ಷನ್ ಸಹಿ ಮಾಡಲಿಕ್ಕೆ. ಇವ್ರು ಬಿಟ್ಟು ಬಿಡ್ರಿ ಅಂದ. ಯಾರಿಗೆ ಮಹಂತೇಶ್ ಕವಟಗಿಮಠ ಅನುಭವ ಇದಾರೆ ಅವರು. ಮಹಂತೇಶ್ ಕವಟಗಿಮಠ ಭಾಳ ದೊಡ್ಡ ಅನುಭವಿ ಮತ್ತು ಮುಖ್ಯ ಸಚೇತಕ ಆದವರು, MLC ಆದವರು, 2 ಸಲ MLC ಆದವರು, ಮತ್ತು KL ಆಗು ಹೋಗುಗಳು ಎಲ್ಲ ಗೊತ್ತೈತೆ. ನಂತರ ನಾಡಿನ ಶ್ರೀಗಳ ಆಶೀರ್ವಾದ ಇದೆ. ಹಂಗ ಅಂಥವ್ರು ಕೂಡ ಇಲ್ಲಿ DCC bank ಸ್ವಲ್ಪ ಸಲಹೆ ಸೂಚನೆ ಕೇಳಿದ್ರೆ ಅವರು ಹೇಳ್ತಾರೆ, ಅವರು ಉಪಾಧ್ಯಕ್ಷ ಆಗಿದ್ದಾರೆ. ಮತ್ತು ಲಕ್ಷ್ಮಣ್ ಸವದಿ ಅವರು ಯಾರು ಸೋಲಿಸಿದ್ರು ಅದನ್ನ ಹೇಳ್ಬೇಕು, ಮತ್ತೆ ಯಾಕೆ ಸೋಲಿಸಿದ್ರು ಅನ್ನೋ ಹೇಳ್ಬೇಕು. ಈಗೆಲ್ಲ ಒಂದಾಗ್ಬೇಕು ನೀವ, ಇಲ್ಲದ್ರ ಆ ಕೆಲಸ ಆಗಿಲ್ಲ. ಮೇಲ್ನೋಟಕ್ಕೆ ಒಂದಾಯ್ತು ಇಲ್ಲ, ಎಲ್ಲ ಮತ್ತೆ ಮುಖಕ್ಕೆ ಪೌಡರ್ ಹಚ್ಚಿ ತಿರುಗಾಡಕತ್ತಾರ, ಕೆಲಸ ಆಗಿಲ್ಲ. ಹಳ್ಳ್ಯಾಗ ನೋಡು, ಬರ್ರಿ ಕೂಡ್ರಿ, ಯಾವಾಗ ಬಂದ್ರಿ ಅಂತ 10 ವರ್ಷ ಬಂದಿರ್ತಾನೆ. ಏನ್ ಕರ್ರಿ ನೀವು ನೋಡಿ ಭಾಳ ಖುಷಿ ಆಯ್ತು, ಹೊಟ್ಟೆಗಿದ್ದನ ಆಯ್ತು, ಏನೋ ಆನಂದ ಇತ್ತು, ಹಂಡೆ ಹಾಲು ಕೊಡ್ದಂಗಾಯ್ತು ಅಂತ ಅಂತಾರ. ಮತ್ತೆ ಹೋಗುಂತಾಗ ಚಾ ಮಾಡ್ಲಿ ಅಂತ ಕೇಳ್ತಾರೆ. ಹಂಗ ಆಗಬಾರ್ದು. ಈ ಬಿಸ್ಕಿಟ್ ಇದ್ರೆ ತೊಗೊಂಬರೋಗ ಅಂತಾರ, ಸಕ್ಕರೆ ಒಂದ್ ಸ್ವಲ್ಪ ತೊಗೊಂಬರೋ ಎಲ್ಲ ಇರ್ತೈತೆ. ನೀವು ಕುಡಿಸ್ಬಾರ್ದಲ್ಲ, ಖರೆ ಮ್ಯಾಲಿನ ಮಾತ ಪೌಡ್ರ್ ಮಾತೇನ, ಏ ಭಾಳ ಚಲೋ ಆತ್ರಿ, ಭಾಳ ಬಂದ್ರಿ, ನಿಮ್ಮನ್ನ ನೋಡಿ ಭಾಳ ಭಾಳ ಆನಂದ ಆಯ್ತು. ಹಂಗ ಆಗಬಾರ್ದು ಇಲ್ಲಿ. ಹಂಗಾಯ್ತ್ರ ಮತ್ತೆ ಧಮಾರನ ಆಗೋದಿಲ್ಲ. ರೊಕ್ಕನ ಕೊಡ್ಬೇಕಲ್ಲ ಮತ್ತೆ. ಸ್ವಾಭಿಮಾನ ಎಲ್ಲಿ ಗೆಲ್ತೈತಿ? ಇಲ್ಲಿ ದುಡ್ಡು ಗೆಲ್ತೈತಿ. ಮತ್ತು ಜಾರಕಿಹೊಳಿ ಕಡೆ ಅಷ್ಟೋ ದುಡ್ಡು ಐತೆ, ನಿಮ್ಮ ಕಡೆ ಐತಿ, ಮತ್ತು ನೀವು ಯಾಕೆ ಹಂಚಂಗಿಲ್ಲ? ಹಂಚಂಗಿಲ್ಲ ಅಂದ್ರೆ ಈಗ 4 ಸೀಟ್ ಅನ್ಕ ಕ್ಲಿಯರ್ ಅದಾವ. ನಂತರ ಅಲ್ಲಿ ಕಾಗವಾಡ ಕ್ಲಿಯರ್ ಐತೆ, ನಂತರ ಲಕ್ಷ್ಮಣ್ ಸವದಿ ಅವ್ರು ಕ್ಲಿಯರ್ ಇದೆ, ನಂತರ ಹುಕ್ಕೇರಿ ಅನ್ಕ ಕ್ಲಿಯರ್ ಆಗ್ತೈತೆ, ಅದನ್ನ ಪ್ರಶ್ನೆ ಅಲ್ಲ. ಅಣ್ಣಾ ಸಾಹೇಬ್ ಜೊಲ್ಲೆಯವ್ರನ್ನ ಈ ಕಡೆ ತೆಗೆದುಕೊಳ್ಬೇಕು, ಮತ್ತು ವಿಠಲ್ ಹಲೇಕರ್ನ ಅಲ್ಲಿ ನಿಲ್ಲಿಸಿ ಅಲ್ಲಿ ತರಬೇಕು. ನಂತರ ವಿಕ್ರಮ ಏನು ಇನಾಮದಾರದ ಅಲ್ಲಿ ಸ್ವಲ್ಪ ಪ್ರಭಾಕರ್ ಕೋರೆ ಅವರು ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಗ್ಯಾಂಗ್ ಹಿಡ್ಕೊಂಡು ಅಲ್ಲಿ ಮಾಡ್ಕೋಬೇಕು. ಹಿಂಗೆ ಮಂತೇಶ್ ಕೌಜಲ್ಗಿ ಅವರು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ಬೇಕು. ಅಶೋಕ್ ಪಟ್ಟಣ ವಿಶ್ವಾಸ ತೆಗೆದುಕೊಳ್ಬೇಕು. ಅವ್ರಿಗೊಂದು ಜವಾಬ್ದಾರಿ ಅಂದ್ರೆ ಆಯಾ ತಾಲೂಕು ಜವಾಬ್ದಾರಿ ನೀವು ಕೊಟ್ಟು ಬಿಡ್ಬೇಕು. ಮತ್ತೆ ಏನು ಹತ್ತಿತ್ತಪ್ಪ ನೀವು ನೋಡ್ಕೊ ಅಂತ ಹೇಳ್ರಿ. ಅವು ಮಲಾನೆ ಯಾವ್ದಾರು ಸಾಕಷ್ಟು ದುಡ್ಡು ಮಾಡಿದಾರೆ, ಆ ಚುನ ಅವ್ರವ್ರ ಆಳಿಸಿ ಬರಲಿ. ಆದ್ರೆ ಹೆಚ್ಚು ದುಡ್ಡು ಎಲ್ಲಿ ಹಚ್ತಾರೆ, ಎಷ್ಟು ಹಂಚ್ತಾರೆ, ಯಾರಿಗೆ ಹಚ್ತಾರೆ, ಅದು ಸ್ವಲ್ಪ ಲಕ್ಷ್ಯ ಇರಲಿ. ನಾಳೆ ಜೆ ಬ್ರದರ್ಸ್ ಹೆಂಗೆ ಗೆಲ್ತೇವೆ ಅಂತ ಹೇಳ್ತಾರೆ. ಜಾರಕಿಹೊಳಿ ಬ್ರದರ್ಸ್ ಇಷ್ಟೆಲ್ಲ ಇವ್ರು ಕುಸ್ತಿ ಮಾಡಿದ್ರೆ, ಇವ್ರು ಕುಸ್ತಿ ಕೆಡವಾಕ ಮತ್ತೊಬ್ಬ ಪೈಲ್ವಾನ್ ನಾವ ರೆಡಿ ಮಾಡ್ತೇವೆ. ಜೆ ಕಂಪನಿ ಅವ್ರು ಹೆಂಗೆ ಗೆಲ್ತಾರ ಅನ್ನೋದು ನಾಳಿನ ಎಪಿಸೋಡ್ ಮಾತ್ರ ಭಾಳ ಭಾಳ ಕರೆಕ್ಟ್ ಇದೆ. ನಾಳೆ ತಪ್ಪಿಸ್ಕೊಂಡ್ರೆ ಮತ್ತೆ ಮುಗಿಯೋದು. ಮತ್ತು ಕಮೆಂಟ್ ಮಾಡುವಂಥ ಅಲ್ಲಿ ಸ್ವಲ್ಪ ರೆಸ್ಪೆಕ್ಟೇಬಲ್ ವರ್ಡ್ ಇರಲಿ ಅಷ್ಟೇ ಕೇಳೋರು ನಾವು. ನಿಮ್ದು ಯಾವ ಕಮೆಂಟ್ ನೋಡಂಗಿಲ್ಲ ನಾವು ಅನ್ಕ ಎಂದು ಯಾವುದೂ ಕಮೆಂಟ್ ಓದಾಕ ನಾವು ಹೋಗಿಲ್ಲ, ನಿಮ್ಮ ಉಸಾಬ್ರಿಗೆ ಹೋಗಿಲ್ಲ. ಆನೆತ ಹೋಗಲು ಶ್ವಾನತ ಬೊಗಳು ಅಂತ ಹೇಳ್ತೇವೆ.
ಹಂಗ ಹಂಗ ಮುಂದೆ ನಡೆಯೋರಪ್ಪ. ಮತ್ತು ಅವ್ರು ಬೈಯವ್ರಲ್ಲ, ಅಜ್ಜ ವಯಸ್ಸಾಗಿತ್ತು, ನಿನ್ನೆ ಹಂಗೆ ಹೇಳತ್ತಿದ್ದ, ಇನ್ನು ಹಿಂಗೆ ಹೇಳತ್ತಿದ್ದ ಅಂದ್ರೆ ನಿನ್ನೆ ವಿಷಯ ಹಂಗೈತಪ್ಪ, ಇವತ್ತು ಹಿಂಗೈತಿ, ನಾಳೆ ಮತ್ತೊಂದು ಇರ್ತೈತಿ. ಯಾಕಂದ್ರೆ ರಾತ್ರಿ ಸುದ್ದಿಗಳು ಹೆಂಗೆ ಅನಸಾಬ್ ಜೊಲ್ಲೆ ಮೊನ್ನೆ 30 ಜನ PKPS ಏನು ಡೆಲಿಗೇಷನ್ ಹುಟ್ರಸ ಅವನ್ welcome hotel ತಂದ ಅಲ್ಲಿ 6-6 ಸಾವಿರ ಕೊಟ್ಟು ಕಳಿಸ್ಯಾರ ಊಟ. ಮತ್ತು ಇನ್ನು ಹಿಡಿದು ಇಡ್ತಾರೋ ಅಥವಾ ನಾ ಡೈರೆಕ್ಟ್ ಮಧ್ಯಾಹ್ನ ತರ್ತಾರೋ ಅದು ಇಲ್ಲ, ಅದು ಗೊತ್ತಿಲ್ಲ. ಅವೆಲ್ಲ ಹೇಳ್ತೇವೆ ನಾವು, ಜೆ ಕಂಪ್ನಿ ಸೋಲಿಸ್ಬೇಕಾದ್ರೆ ಹೇಳ್ತೇವೆ ನಾವು. ಭಾಳ ಏನು ವಿಚಾರ ಮಾಡ್ಬೇಡ್ರಿ. ನಾಳೆ ಅನ್ಕ ಭಾಳ ಬೆಸ್ಟ್ ವಿಡಿಯೋ ಐತಿ, ಬೆಳಿಗ್ಗೆ ಬೆಳಿಗ್ಗೆ ಬಿಡ್ತೇವೆ ನಾವು. ಇಂಥವೆಲ್ಲ ಸುದ್ದಿ ಬೇಕಾಗ್ತೈತಿ ನಿಮಗೂ. ನಿಮಗೂ ಬಿಸಿ ಬಿಸಿ ಚುನು ಬರ್ಬೇಕಲ್ಲ, ಅವಾಗ ಫರಾಳ ಬಿಸಿ ಬಿಸಿ ಅಂತಂದ್ರೆ ಹೆಚ್ಚು ಸುದ್ದಿ ಓಡ್ತೈತಿ. ನಮ್ದೇನು ಫೇಸ್ಬುಕ್ದಾಗ ಓಡ್ರೂ ಅಷ್ಟೇ, ಬಿಟ್ರು ಅಷ್ಟೇ. ಯಾಕಂದ್ರೆ ನಂಗೆ ಏನೂ ಲಾಭ ಇಲ್ಲ. ಹೆಸರು ಏನು ಹೆಸರು ಬೇಡಾಗಿತ್ತು ನಮ್ಗೆ. ಯಾಕಂದ್ರೆ ಟಿಕ್ಟಾಕ್ದಲ್ಲಿ 2 ಲಕ್ಷ ಮಿಲಿಯನ್ ಇದನ್ನು ಹೋಟಲ್ಸ್ ಇದ್ರು, ಸಾರಿ 2 ಮಿಲಿಯನ್, 2 ಮಿಲಿಯನ್ ಫಾಲೋವರ್ಸ್ ಇದ್ರು, ಹೋಟಲ್ಸ್ ಅಲ್ಲ ಫಾಲೋವರ್ಸ್ ಇದ್ರು. ಈಗ 30,000 40,000 ನೋಡ್ತೀರಿ, ನಮಗೇನು ಸಂಬಂಧ ಇತ್ತು ಅದು? ಇನ್ನು ಯೂಟ್ಯೂಬ್ದಲ್ಲಿ ನೋಡ್ರೆ ಸ್ವಲ್ಪ ನಮಗೆ ಲಾಭ ಆಗ್ತೈತಿ. ಹೈದಿಲ್ಲಿ ಯೂಟ್ಯೂಬ್ ಅಲ್ಲ, sadanand bamane YouTube channel, ಅಲ್ಲಿ ಸ್ವಲ್ಪ ಮಾಡಿದ್ರೆ ನಮಗೆ ಲಾಭ ಐತಿ. ಗೂಗಲ್ದಿಂದ ಅಮೌಂಟ್ ಬರ್ತೈತಿ, ಅದೇನು ಭಾಳ ಬರಂಗಿಲ್ಲ. ಒಂದು $100 ಆಗ್ಬೇಕು. ಆ $100 ಆದ ನಂತರ ಅವ್ರು ಕಳಿಸ್ಬೇಕು. ಭಾರತದ ರೂಪಾಯಿ ಎಷ್ಟು? 87 ರೂಪಾಯಿ ಐತೆ ಅಂತೇಳಿ $1 2700 ಬರ್ತೈತಿ. ಅದಕ್ಕೆ 300-400 ರೂಪಾಯಿ ಟ್ಯಾಕ್ಸು ಕಟ್ ಮಾಡ್ತಾರೆ. ಇಲ್ಲಿ ಏನು ಸಿಗಂಗಿಲ್ಲ, ಫೇಸ್ಬುಕ್ಕಲ್ಲಿ ಏನು ಸಿಗಂಗಿಲ್ಲ. ಸುಮ್ಮ ಏನೋ ಅನುಭವ ಐತಿ, ಇವರಿಗೆ ಕೆಲವೊಂದು ಸಲಹೆ ಸೂಚನೆ ಕೊಡಬೇಕಾಗಿತ್ತು, ಕೊಟ್ಟೈತೆ. ಅದ್ರ ಹುಕ್ಕೇರಿ ಕರೆಂಟ್ ಇಲ್ಲಿ DCC current ಕೂಡ ಹಾಕಬೇಕು. ನಾಳೆ ಜೆ ಕಂಪ್ನಿ ಹೆಂಗೆ ಗೆಲ್ತಾರ, ತಂತ್ರಗಾರಿಕೆ ಏನಿದೆ ನಾಳೆ ಆತ. ನಮಸ್ಕಾರ.